ರಾಜ್ಯದಲ್ಲಿ ದಲಿತ ಸಿಎಂ ಕೂಗು ವಿಚಾರ ಖರ್ಗೆ ಸಾಹೇಬರನ್ನು ಪಾರ್ಲಿಮೆಂಟ್ ಎಲೆಕ್ಷನ್ ನಡೆದಾಗ ಪಿಎಂ ಮಾಡ್ತೀರಿ, ರಾಜ್ಯದಲ್ಲಿ ಏನಾದರೂ ಆದರೂ ಮುಖ್ಯಮಂತ್ರಿ ಮಾಡ್ತೀರಿ, ಅಂತಹದ್ದು ಯಾವುದೂ ಇಲ್ಲ ಅಂತ ಖರ್ಗೆ ಸಾಹೇಬರು ಹೇಳಿದ್ದಾರೆ. ಗೊಂದಲ ಯಾಕೆ ಸೃಷ್ಟಿ ಮಾಡ್ತಿದ್ದಾರೆ? ದಲಿತ ಸಿಎಂ ಚರ್ಚೆ ವಿಚಾರಕ್ಕೆ ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಕೆಂಡಾಮಂಡಲಾದರು. ಕಲಬುರಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ಖರ್ಗೆ ಸಾಹೇಬರು ಏನಾದರೂ ಹೇಳಿದ್ದಾರಾ? ಅವರು ಏನು ಹೇಳಿದ್ದಾರೆ ಪೂರ್ತಿ ಕೇಳಿ ಎಂದರು. ಧರ್ಮಸ್ಥಳದಲ್ಲಿ ನಿಗೂಢ ಶವಗಳ ಹೂತಿಟ್ಟಿರುವ ಸಂಬಂಧ ಎಸ್ಐಟಿ ತನಿಖೆ ವಿಚಾರ ಎಸ್ಐಟಿ ತಂಡಕ್ಕೆ ನಿನ್ನೆ ಹದಿಮೂರು ಸ್ಥಳ ತೋರಿಸಿದ್ದಾರೆ, ಮಾರ್ಕ್ ಮಾಡಿದ್ದಾರೆ. ಸರ್ಕಾರ ಈ ವಿಚಾರದಲ್ಲಿ ಬಹಳ ಸ್ಪಷ್ಟವಾಗಿದೆ. ಯಾರೇ ಎಷ್ಟೇ ಪ್ರಭಾವಿಗಳಿದ್ರೂ ಕ್ರಮ ಕೈಗೊಳ್ಳುತ್ತೆ. ಆರ್ ಅಶೋಕ್ ಅವರು ಹೋಮ್ ಮಿನಿಸ್ಟರ್ ಇದ್ದರು, ಅವರಿಗೆ ಕಾನೂನು ಗೊತ್ತಿಲ್ಲ, ಅವರಿಗೇನು ಒತ್ತಡ ಇತ್ತು ತನಿಖೆ ಮಾಡಿಸೋಕೆ? ಕೇರಳದವರು ಹೇಳಿಲ್ಲ ಅಂತ ಮಾಡಿಸಲಿಲ್ಲವಾ? ಆರ್ ಅಶೋಕ್ ಜವಾಬ್ದಾರಿಯುತ ವಿರೋಧ ಪಕ್ಷ ನಾಯಕರಾಗಿ ಮಾತನಾಡಬೇಕು, ಬಾಲಿಶತನದ ಹೇಳಿಕೆ ಕೊಡೋದನ್ನು ಬಿಡಬೇಕು ಎಂದು ತಿಳಿಸಿದರು.
ಯಾಕೆ ಸೃಷ್ಟಿ ಮಾಡ್ತಾ ಇದ್ದೀರಾ?
ಅಲ್ಲ, ಈಗ ಕೇಳಿ ಬರ್ತಾ ಇದೆ
ಹ್ಮ್ ಯಾರು ಕೇ ಎಲ್ಲಿ ಕೇಳಿ ಬರ್ತಾ ಇದ್ದಾರೆ? ಸಾಹೇಬ್ರು ಏನಾದರೂ ಹೇಳಿದಾರಾ? ಭಾಳ ಸ್ಪಷ್ಟವಾಗಿ ಏನು ಹೇಳಬೇಕು ಮೊನ್ನೆ ಹೇಳಿದ್ದಾರೆ. ನಾನು ಹೇಳ್ದಂಗೆ ಅವರ ಹಿಂದಿನ ಒಂದು ಒಂದು ನಿಮಿಷ ಏನು ಹೇಳಿದ್ದಾರೆ, ಅದಾದ್ಮೇಲೆ ಒಂದು ನಿಮಿಷ ಏನು ಹೇಳಿದ್ದಾರೆ ಕೇಳಿ. ಬರೀ ಅದು ಒಂದೇ ವಾಟ್ಸ್ಯಾಪ್ನಲ್ಲಿ ಬಂದಿರೋದು ಅಷ್ಟೇ ಕಟ್ ಮಾಡಿ ಪ್ರಸಾರ ಮಾಡಿದ್ರೆ ಇದೇ ಆಗೋದು.
ಸರ್ ಧರ್ಮಸ್ಥಳ ಸರ್ ಧರ್ಮಸ್ಥಳ ಈಗ ಎಸ್ I T ಇದು ಆಗ್ತಾ ಇದೆ ಸರ್, ಇನ್ನೂ ಹುಡುಕ್ತಾ ಇದ್ದಾರೆ.
ವಿಜೇಂದ್ರ ಹೇಳ್ತಾರೆ ಇದೇ ಮಾತಿಗೆ.
ಒಂದು ನಿಮಿಷ ಸರ್, ಒಂದು ನಿಮಿಷ sir. S I T sir, Dharmasthala Dharmasthala ವಿಷಯದಲ್ಲಿ ಇನ್ನೂ ಹುಡು- ಹುಡುಕ್ತಾ ಇದ್ದಾರೆ.
ಏನಾಗಿದೆ? ಹಾಂ ಹಾಂ
ಅನಾಮಿಕ ಇದ್ರದ್ದು ಇಟ್ಕೊಂಡು ಕಾಡಲ್ಲಿ ಹುಡುಕ್ತಾ ಇದ್ದಾರೆ ಸರ್.
ಈಗ ನೋಡಿ, ನಿನ್ನೆ ಏನೋ ಹದಿಮೂರು ಕಡೆ ವಿಶೇಷ ತಂಡ ಅಧಿಕಾರಿಗಳು ಹೋದಾಗ ಆ ಪೌರ ಕಾರ್ಮಿಕ ಏನೋ ತೋರಿಸಿದಾರಂತೆ.
ಇವತ್ತು ಹದಿಮೂರು ಕಡೆ ಏನೋ ಗುರುತು ಪತ್ತೆ ಮಾಡಿದಾರಂತೆ.
They marked. ಇನ್ನು ಆಗಲಿ, ಇನ್ನು ಈಗ ಪ್ರಾರಂಭ ಆಗಿದೆ ಅಲ್ಲ. ನಾ ಸರ್ಕಾರ ಭಾಳ ಸ್ಪಷ್ಟವಾಗಿದೆ. In light of new evidence, ಹೊಸ ಸಾಕ್ಷಿಗಳೇನಾದರೂ ಬಂದರೆ ಯಾರೇ ಎಷ್ಟೇ ಪ್ರಭಾವಿಗಳಿದ್ರು ಕೂಡ ಸರ್ಕಾರ ಏನಿದ್ರು ಕೂಡ ಲೀಗಲಿ ಮಾಡುತ್ತೆ.
ಅಶೋಕ್ ಹೇಳ್ತಾರೆ ಸರ್, ಏನ್ ಕೇರಳ ಇವ್ರದ್ದು ನಿಂತ ಪ್ರಭಾವದಿಂದ ಇಲ್ಲಿ ಈ ರೀತಿ ಮಾಡ್ತಾ ಇದ್ದಾರೆ ಅಂತ.
ಯಾರು?
ಆರ್ ಅಶೋಕ್ ಅವರು ಸರ್.
ಆರ್ ಅಶೋಕ್ ಅವ್ರು ಹೋಮ್ ಮಿನಿಸ್ಟರ್ ಇದ್ರಲ್ರಿ, ಕಾನೂನು ಗೊತ್ತಿಲ್ವಾ ಅವರಿಗೆ? ಕಾನೂನು, ಸಂವಿಧಾನ, ಒಂದು ಎಫ್ ಐ ಆರ್ ರಿಜಿಸ್ಟರ್ ಆದರೆ ಏನು ಮಾಡಬೇಕು? ಹಾಂ, ಕೇರಳದವ್ರು ಹೇಳ್ಬಿಟ್ಟು ಮಾಡ್ಬೇಕಂತ ಅಂದರೆ ಇವರು ಕೇರಳದವ್ರು ಹೇಳಿಲ್ಲ ಅಂತ ಮಾಡಿದ್ರಾ? ಅವ್ರ ಲಾಜಿಕ್ ಪ್ರಕಾರನೇ ಅವ್ರಿಗೇನು ಒತ್ತಡ ಇತ್ತು ಮಾಡುವ ಇದು ತನಿಖೆ ಮಾಡಿಸ್ಲಾರ್ದಕ್ಕೆ? ಸುಮ್ಮನೆ ಏನೇನೋ ಒಬ್ಬ ಜವಾಬ್ದಾರಿಯುತ ವಿರೋಧ ಪಕ್ಷ ನಾಯಕರಾಗಿ ಲಾಜಿಕಲ್ ಆಗಿ ಮಾತಾಡಿದ್ರೆ ಅವ್ರಿಗೆ ಉತ್ತರ ಕೊಡ್ಬೋದಪ್ಪ. ಬಾಲಿಶ ಹೇಳಿಕೆಗಳು ಕೊಟ್ಕೊಂಡಿದ್ರೆ ಅದಕ್ಕೆಲ್ಲ ಉತ್ತರ ಕೊಟ್ಕೊಂಡು ಆಗಕ್ಕಾಗಲ್ಲ.
ಅಸಹಾಯಕ ಅಸಹಾಯಕತೆ
ಸರ್ ಸರ್ ಅಧಿಕಾರ ಕೊಟ್ಟಿದ್ದು ಆಡಳಿತ
ಅಲ್ಲಲ್ಲ ಅಲ್ಲಲ್ಲ ಖರ್ಗೆ
ತೋರ್ಕೊಂಡ್ರು,
ನಡೆಸೋಕಂತೆ, ಹೋಲಿಕೆ ಮಾಡಕ್ಕಲ್ಲ ಅಂತ ಹೇಳಿದ್ದಾರೆ
ಸರ್, ಖರ್ಗೆ ಸಾಹೇಬರು ತಮ್ಮ ಅಸಹಾಯಕತೆನ ತೋಡ್ಕೊಂಡಿದ್ದಾರೆ ಅಂತ ವಿಜಯೇಂದ್ರ
ಅಸಹಾಯಕತೆ ತೋರ್ಕೊಂಡ್ರು ಅಂತ ವಿಜಯೇಂದ್ರದ ಆರೋಪ ಅವತ್ತು.
ಪಾಪ ವಿಜೇಂದ್ರ ಅವರು, ಅವ್ರ ತನ್ ಪೂಜಿ ಅಪ್ಪಾಜಿ ಅವರು ಯಾಕೆ ಕಣ್ಣೀರ್ ಹಾಕಿ ಸ್ಟೇಜಿಂದ ಇಳಿದ್ರು ಅಂತ ಫಸ್ಟ್ ಹೇಳಿ. ಖರ್ಗೆ ಸಾಹೇಬ್ರು ಯಾವತ್ತು ರಾಜಕೀಯ ಹುದ್ದೆಗಳಿಗೆ ಕಣ್ಣೀರ್ ಹಾಕ್ದವ್ರಲ್ಲ, ಹಾಕೋರು ಅಲ್ಲ, ಆಯ್ತಾ?
ಅಸಹಾಯಕತೆ ತೋಡ್ಕೊಂಡ್ರಂತ.
ಫಸ್ಟ್ ಯಾಕೆ ಅಸಹಾಯಕರಾಗೆ ಕಣ್ಣೀರ್ ಹಾಕಿ ಸ್ಟೇಜ್ ಬಿಟ್ಟು ಹೋದ್ರು ಅದು ಹೇಳಿ ಫಸ್ಟ್.
ಸರ್.
ಯಾಕ ಇವೆಲ್ಲಾನು ಕೂಡ ವಿಜೇಂದ್ರ ಅವರು ಫಸ್ಟ್ ಇತಿಹಾಸ ನೋಡಿ, ನೀವು ಮುಖ್ಯ ಪೂಜ್ಯ ಅಪ್ಪಾಜಿ ಅವರು ಮುಖ್ಯಮಂತ್ರಿ ಆದಾಗೆಲ್ಲ ಕಣ್ಣೀರೇ ಹಾಕಿದ್ದು.
ಅಧಿಕ
ಕುಮಾರಸ್ವಾಮಿ ಅವರು ಅನ್ಯಾಯ ಮಾಡಿದ್ರು ಅಂದ್ಬಿಟ್ಟು ಕಣ್ಣೀರ್ ಹಾಕೊಂಡು ಎಲ್ಲಾ ಕಡೆ ಓಡಾಡಿದ್ರು, ಮುಖ್ಯಮಂತ್ರಿ ಆದ್ರು. ಅದಾದ್ಮೇಲೆ ಮತ್ತೊಮ್ಮೆ ಶೆಟ್ಟರ್ ಯಾರು ನಿಮ್ ಸದಾನಂದ ಗೌಡ್ರಾದ್ರು, ಶೆಟ್ಟರ್ ಅವರಾದ್ರು, ಮತ್ತೆ ಹತ್ಕೋತಾ ಹೋದ್ರಿ ಡೆಲ್ಲಿಗೆ, ಮತ್ತೆ ಮಾಡಿದ್ರು, ಮತ್ತೆ ಇಳಿಸಿದ್ರು. ಈ ಸರಿನೂ ಆದಾಗ ಏನಾಯ್ತು? ಬೊಮ್ಮಾಯಿರಿಗೆ ಮಾಡ್ಬೇಕು.
ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ up to fifty percent discount. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.